Hi friends, welcome back to my channel. ಈ ಹಣ್ಣು ತರಕಾರಿ ಇದನ್ನೆಲ್ಲ ಮನೆಗೆ ತಂದವರೇ ತೊಳೆದು ಇಟ್ಕೊಳ್ಳೋದೇ ಒಳ್ಳೆಯದಲ್ಲ. ನಾನು ಹಾಗೆ ಫ್ರೂಟ್ಸ್ ಎಲ್ಲ ಇದ್ದರೆ ಅದು ಸಿಪ್ಪೆ ಇದ್ದು ಇರ್ಬೋದು ಅಥವಾ ಸಿಪ್ಪೆ ತೆಗೆದು ತಿನ್ನೋದೇ ಇರ್ಬೋದು, ಎಲ್ಲನೂ ಒಟ್ಟಿಗೆ ವಾಶ್ ಮಾಡಿನೇ ಇಟ್ಬಿಡ್ತೀನಿ. ಮೂಸಂಬಿ ಆರೆಂಜ್ ಎಲ್ಲ ಆದರೆ ಸಿಪ್ಪೆ ತೆಗೆದು ತಿನ್ನೋದು, ಆದರೂ ಒಟ್ಟಿಗೆ ಹಾಕಿ ಅದರ ಅದನ್ನು ವಾಶ್ ಮಾಡಿನೇ ಹಾಕಿಡ್ತೀನಿ. ನನ್ನ ಮಗಳಿಗೊಂದು ಅಭ್ಯಾಸ ಇತ್ತು ಮುಂಚೆ, ಬಂದು ಬಂದು ಹಣ್ಣನ್ನು ಬಾಯಿ ಹಾಕುದೇ, ಆ್ಯಪಲೆಲ್ಲ ಇದ್ದರೆ ಹಾಗೆ ಬಾಯಿಗೆ ಹಾಕೊಳ್ತಿದ್ಲು, ಕಚ್ಚಿ ತಿಂತಿದ್ಲು. ಈಗ ತಿನ್ನೋದಿಲ್ಲ, ಹೇಳಿ ಹೇಳಿ ಸ್ವಲ್ಪ ಕಮ್ಮಿ ಆಗಿದೆ. ಆದರೂ ನಾವು ಇದ್ದಾಗ ತೊಳೆದು ತಿನ್ ತಿಂತಾಳೆ, ಇಲ್ಲ ಅಂದರೆ ಬೇರೆ ಟೈಮಲ್ಲೆಲ್ಲ ತಿಂದರೆ ಅಂತ ನನಗೆ ಹೆದರಿಕೆ. ಅದಕ್ಕೆ ನಾನು ಎಲ್ಲದನ್ನು ತೊಳೆದು ಬಾಕ್ಸಿಗೆ ಹಾಕಿ ಇಟ್ಬಿಡ್ತೀನಿ. ಈಗ ನಾವು ಅದರಲ್ಲಿರೋ ಡರ್ಟ್, ಜರ್ಮ್ಸ್ ಮತ್ತು ಪೆಸ್ಟಿಸೈಡ್ಸ್ ಎಲ್ಲ ಹಾಕಿರ್ತಾರಲ್ಲ, ಅಂದರೆ ಕ್ರಿಮಿನಾಶಕ ಇದನ್ನೆಲ್ಲ ಹಾರ್ವೆಸ್ಟ್ ಮಾಡುವಾಗಿರ್ಬೋದು, ಸ್ಟೋರ್ ಮಾಡುವಾಗಿರ್ಬೋದು, ಇಲ್ಲಾಂದರೆ ಬೆಳೆಯುವಾಗ ಇರ್ಬೋದು, ಅದನ್ನೆಲ್ಲ ಹಾಕಿರ್ತಾರಲ್ಲ, ಅದಕ್ಕೆ ಅದೆಲ್ಲ ಹೆಲ್ತಿಗೆ ಅಷ್ಟೊಂದು ಒಳ್ಳೆಯದಲ್ಲ. ಮತ್ತು ಈ ದ್ರಾಕ್ಷಿ ಕೂಡ ಹಾಗೆ, ಇದರಲ್ಲಿ ಜಾಸ್ತಿ ಇದ್ದೇ ಇರ್ತದೆ, ಸ್ಪ್ರೇ ಮಾಡಿರ್ತಾರಲ್ಲ ಮೇಲೆ. ಸೊ ಅದಕ್ಕೆ ಉಪ್ಪು ಹಾಕಿ ಅದನ್ನ ಒಂದು ಕಾಲು ಗಂಟೆ ಆದರೂ ನೆನೆಸಿ ಆಮೇಲೆ ನಾರ್ಮಲ್ ವಾಟ್ರಲ್ಲಿ ವಾಶ್ ಮಾಡಿ ಇಟ್ಬಿಡ್ತೀನಿ. ಇಲ್ಲಾಂದರೆ ಅದನ್ನು ನೋಡಿದಾಗಲೇ ಹಾಗೆ ಬಾಯಿಗೆ ಹಾಕ್ಕೊಳ್ತಾರೆ, ತೊಳೆಯೋದಿಲ್ಲ ಎಂತ ಇಲ್ಲ. ಸೊ ಅದಕ್ಕಾಗಿ ಹೀಗೆ ಮಾಡ್ತೀನಿ. ಇನ್ನು ಇವತ್ತು ಮನೆ ತಿಂಡಿ ಏನೂ ಹಾಕಲಿಲ್ಲ ಇವಳಿಗೆ. ಮನೆಗೆ ಉಪ್ಪಿಟ್ಟು ಮತ್ತು ಅವಲಕ್ಕಿ ಮಾಡಿದ್ದು, ಅದನ್ನು ತಗೊಂಡು ಹೋಗೋದಿಲ್ಲ ಅವಳು. ಸೊ ಈ ಡ್ರ್ಯಾಗನ್ ಫ್ರೂಟ್ ಮಾತ್ರ ಮತ್ತೆ ಸ್ವಲ್ಪ ಗ್ರೇಪ್ಸ್ ಇತ್ತು. ಇದು ಡ್ರ್ಯಾಗನ್ ಫ್ರೂಟಲ್ಲಿ ಇದು ಒಳಗೆ ಇದು ವೈಟ್ ಇರ್ತದಲ್ಲ, ಇದು ಇಷ್ಟ ಇಲ್ಲ ಅವಳಿಗೆ. ಪಿಂಕ್ ಇದ್ದು ಮಾತ್ರ ಇಷ್ಟ, ಅದು ಕಲರು ಇಷ್ಟ, ಹಾಗೆ ಅದು ಸ್ವಲ್ಪ ಜಾಸ್ತಿ ಸ್ವೀಟ್ ಅಂತ ಹೇಳ್ತಾಳೆ. ಕೆಲವರಿಗೆ ಅದು ಹೊರಗಿಂದ ನೋಡುವಾಗ ಗೊತ್ತಾಗ್ತದಂತೆ ಪಿಂಕ್ ಕಲರ ವೈಟ್ ಕಲರ್ ಅಂತ. ನನಗೆ ಗೊತ್ತಾಗೋದಿಲ್ಲ, ನಾನು ಒಟ್ಟು ತಗೊಂಡು ಬರ್ತೀನಿ. ಬಟ್ ಹಾಕಿದರೆ ಸ್ಕೂಲಿಗೆ ಹಾಕಿದರೆ ಎಲ್ಲನೂ ಖಾಲಿ ಮಾಡ್ಕೊಂಡು ಬರ್ತಾಳೆ, ಮನೆಯಲ್ಲಿರುವಾಗ ಮಾತ್ರ ಈ ಕಲರ ನನಗೆ ಬೇಡ ಅಂತ ಹೇಳ್ತಾಳೆ. ಹಾಗೆ
ನಾನೊಂದು ಹೆಲ್ದಿ ರೆಸಿಪಿ ಮಾಡೋಣ ಅಂದ್ಕೊಂಡಿದ್ದೀನಿ. ಇದು ಮೊರಿಂಗಾ ಲೀವ್ಸು. ನಿನ್ನೆ ರಾತ್ರಿನೇ ಅದರ ಲೀವ್ಸನ್ನೆಲ್ಲ ಸುಲಿದು ಇದಕ್ಕೆ ಹಾಕಿ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಸ್ವಲ್ಪ ಕೆಲಸ ಬೇಗ ಆಗುತ್ತಲ್ಲ ಅದಕ್ಕೆ.
ಈ ಥರ ಎಳತ್ತು ಇರುತ್ತಲ್ಲ ಹೀಗೆ ಚಿಗುರು ಇದರದ್ದು, ಇದು ಒಳ್ಳೆಯದಾಗ್ತದೆ. ಇದು ಸ್ವಲ್ಪ ಇದು ತಿಂತಾರೆ ಹಾಗೇನಿಲ್ಲ, ಇದು ಸ್ವಲ್ಪ ಜಗಿಯುವಾಗ ನಾರು ನಾರು ಅಂತ ಅನಿಸ್ತದೆ, ಇದು ಒಳ್ಳೆಯದಾಗ್ತದೆ.
ಇದು ಬೇಗ ಬೆಂದಿರೋ ಥರ ಒಳ್ಳೆಯದಾಗ್ತದೆ ತಿನ್ನೋಕ್ಕೆ.
ನಿನ್ನೆ ರಾತ್ರಿಯೇ ಈ ಲೀವ್ಸನ್ನೆಲ್ಲ ಬಿಡಿಸಿ ಇಟ್ಕೊಂಡಿದ್ದೀನಿ. ತುಂಬ ಹೊತ್ತಾಗುತ್ತಲ್ಲ, ಅದಕ್ಕೆ ಎಲ್ಲನೂ ಬಿಡಿಸಿ ಎಷ್ಟು ಬೇಕೋ ಅಷ್ಟು ಮಾತ್ರ ಇವತ್ತಿಗೆ ಮಾಡಿ ಇನ್ನೊಂದು ಬೇರೆ ಕವರಿಗೆ ಹಾಕಿಟ್ಟಿದ್ದೀನಿ. ಆ್ಯಕ್ಚುಲಿ ಇದು ತುಂಬ ಒಳ್ಳೆಯದು ಜೀವಕ್ಕೆ. ಇದೊಂದು ಪ್ಯಾಕ್ ಆಫ್ ನ್ಯೂಟ್ರಿಷನ್, ವಿಟಮಿನ್ಸ್ ಆಮೇಲೆ ಪ್ರೋಟೀನ್ಸ್ ಅಂತಲೇ ಹೇಳ್ಬೋದು. ವೆಯ್ಟ್ ಮ್ಯಾನೇಜ್ ಮಾಡೋರಿಗೂ ಇದು ಹೆಲ್ಪ್ ಆಗುತ್ತೆ. ಆಮೇಲೆ ಇದು ಬೆಸ್ಟ್ ಅಂದರೆ ಹಿಮೋಗ್ಲೋಬಿನ್ ಲೆವೆಲ್ ಯಾರಿಗೆಲ್ಲ ಕಮ್ಮಿ ಇದೆ ಅಂಥವರಿಗೆ ಬೆಸ್ಟ್ ಇದು.
ಈ ಲೀವ್ಸನ್ನೆಲ್ಲ ಒಳ್ಳೆ ಮಾಡಿ ವಾಶ್ ಮಾಡ್ಕೋಬೇಕು. ಈ ಥರ ಯೆಲ್ಲೋ ಕಲರ್ ಇದೆಲ್ಲ ಬೇಡ, ತೆಗೆದು ಬಿಡಬೇಕು ಅದನ್ನು. ಖಾಲಿ ಸೊಪ್ಪನ್ನೇ ಮಾಡ್ಬೋದು, ಮಾಡ್ತಾರೆ ಎಲ್ಲರೂ ಖಾಲಿ ಸೊಪ್ಪನ್ನೇ ಜಾಸ್ತಿ ಮಾಡೋದು. ತುಂಬ ಹೆಲ್ತ್ ಬೆನಿಫಿಟ್ ಉಂಟು ಇದರಲ್ಲಿ. ಖಾಲಿ ಸೊಪ್ಪು ತಿನ್ನಲಿಕ್ಕೆ ಸ್ವಲ್ಪ ಬೋರ್ ಆಗುತ್ತಲ್ಲ, ಅದಕ್ಕೆ ಇವತ್ತು ನಾನು ಎರಡು ಎಗ್ ಹಾಕಿ ಬುರ್ಜಿ ಥರ ಮಾಡೋಣ ಅಂತ ಇದ್ದೀನಿ. ನೋಡುವ ಹೇಗಾಗ್ತದೆ ಅಂತ.
ಮೊದಲು ಆನ್ ಒಗ್ಗರಣೆಯಲ್ಲಿ ಆನಿಯನನ್ನು ಫ್ರೈ ಮಾಡ್ಕೋಬೇಕು. ಆನಿಯನ್ ಒಳ್ಳೆ ಸ್ಮೂತಾಗಿ ಫ್ರೈ ಆಗಬೇಕು, ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡಬೇಕು. ಇದರಲ್ಲಿ ರಿಚ್ ಆಗಿ ಐರನ್ ಐರನ್ ಮತ್ತು ವಿಟಮಿನ್ ಸಿ ಇರೋದ್ರಿಂದ ಹಿಮೋಗ್ಲೋಬಿನ್ ಜಾಸ್ತಿ ಪ್ರೊಡ್ಯೂಸ್ ಮಾಡೋಕ್ಕೆ ಹೆಲ್ಪ್ ಮಾಡ್ತದೆ. ಹಾಗೆ ಬೇರೆ ಬ್ಲಡ್ ಇಶ್ಯೂಸ್ ಕೆಲವರಿಗೆ ಇರುತ್ತಲ್ಲ, ಅವರಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ವೀಕಿಗೆ ಒಂದು ಎರಡು ಸಾರಿನಾದರೂ ಇದನ್ನು ತಿನ್ನೋದ್ರಿಂದ ಬೆಸ್ಟ್ ರಿಸಲ್ಟ್ ಸಿಗ್. ಡ್ರಮ್ ಸ್ಟಿಕ್ ಕೂಡ ಹಾಗೆ, ಅದು ಎಲ್ರಿಗೂ ಗೊತ್ತೇ ಇರ್ತದೆ ನುಗ್ಗೆಕಾಯಿ ಅಂದರೆ ಹೆಲ್ತಿಗೆ ಎಷ್ಟು ಒಳ್ಳೆಯದು ಅಂತ. ಹಾಗೆ ಇದು ಕೂಡ ಅಷ್ಟೇ, ಅದರ ಎಲೆಗಳೆಲ್ಲ ಇದು ಇದು ಕೂಡ ಹಾಗೆ, ಅದಕ್ಕಿಂತ ಜಾಸ್ತಿ ಇದರಲ್ಲಿ ಪ್ರೋಟೀನ್ ವಿಟಮಿನ್ಸ್ ಎಲ್ಲ ಇರುತ್ತೆ. ಇದು ತಿನ್ನೋದ್ರಿಂದ ತುಂಬ ಉಪಯೋಗ ಉಂಟು. ಇದಕ್ಕೆ ಸ್ವಲ್ಪ ಅರಶಿನ ಹಾಗೆ ಉಪ್ಪು ಹಾಕಿ ಸ್ವಲ್ಪ ಹೊತ್ತು ಹೀಗೆ ಬೇಯಿಸಬೇಕು. ಈರುಳ್ಳಿ ಫ್ರೈ ಆದಮೇಲೆ ಇದನ್ನು ಹಾಕಿದ ನಂತರ ಒಂದು ಫೈವ್ ಮಿನಿಟ್ಸ್ ಅಷ್ಟೇ, ಬೇಗ ಬೆಂದುಬಿಡುತ್ತೆ. ಅದಕ್ಕೆ ಸ್ವಲ್ಪ ತುರಿದ ಕಾಯಿ ಕೂಡ ಸೇರಿಸಬೇಕು, ತೆಂಗಿನಕಾಯಿ. ಇದಕ್ಕೆ ಬೇಕಾದರೆ ನೀವು ಟೊಮೆಟೊ ಕೂಡ ಹಾಕ್ಬೋದು, ನಾನಿಲ್ಲಿ ಯಾವುದು ಹಾಕ್ತಾ ಇಲ್ಲ. ಸ್ವಲ್ಪ ಚಿಲ್ಲಿ ಪೌಡರ್ ಹಾಕಿದೆ. ಚಿಲ್ಲಿ ಪೌಡರ್ ಅಂದರೆ ಮನೆಯಲ್ಲೇ ಮಾಡಿದ ಚಿಕನ್ ಪೌಡರ್ ಉಂಟಲ್ಲ, ಅದನ್ನೇ ಹಾಕ್ಕೊಂಡೆ ನಾನು, ಸ್ವಲ್ಪ ಒಂದು ಸ್ಪೂನ್ ಅಷ್ಟೇ.
ಇದೆಲ್ಲ ಆಲ್ಮೋಸ್ಟ್ ಬೆಂದಾದಮೇಲೆ ಹೀಗೆ ಮಧ್ಯದಲ್ಲಿ ಸ್ವಲ್ಪ ಪ್ಲೇಸ್ ಮಾಡಿಕೊಂಡು ಇದಕ್ಕೆ ಒಡೆದ ಮೊಟ್ಟೆನ, ಎಗ್ಗನ್ನ ಇದಕ್ಕೆ ಮಧ್ಯಕ್ಕೆ ಹಾಕಿಬಿಡಬೇಕು. ಹಾಕಿದ ತಕ್ಷಣವೇ ಮಿಕ್ಸ್ ಮಾಡೋದು ಬೇಡ, ಒಂದು ಎರಡು ಸೆಕೆಂಡ್ ಹಾಗೇ ಇರಲಿ. ಅದು ಅಡಿಯಲ್ಲಿ ಸ್ವಲ್ಪ ಬೆಂದಾದ ಮೇಲೆ ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ ನಾನ್ ಸ್ಟಿಕ್ ತವಾದಲ್ಲಿ ಮಾಡೋದ್ರಿಂದ, ನಾನ್ ಸ್ಟಿಕ್ ಪಾತ್ರೆ ಎಲ್ಲ ಇದು, ಸೊ ಇದು ಹಿಡಿಯಲ್ಲ ಅಡಿ. ಬೇರೆ ಪಾತ್ರೆ ಯೂಸ್ ಮಾಡೋರು ಅಡಿ ಹಿಡಿಯುತ್ತೆ ಅಂತಾದರೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಅನಂತರ ಎಗ್ಗನ್ನ ಹಾಕ್ಬೋದು. ಒಂದು ಎರಡು ಮೂರು ಸೆಕೆಂಡಿಗೆ ಉದುರುದ್ರಾಗಿ ಬರ್ತದೆ. ನಾವು ಎಗ್ ಬುರ್ಜಿ ಮಾಡ್ಕೊಳ್ತೇವಲ್ಲ ಆ ರೀತಿಯೇ. ಆನಿಯನ್ ಎಲ್ಲ ಜಾಸ್ತಿ ಹಾಕ್ಕೊಂಡು ಮಾಡಿದರೆ ತುಂಬ ಟೇಸ್ಟಾಗಿರುತ್ತೆ. ಬರೀ ಲೀಫನ್ನು ಮಾತ್ರ ಒಗ್ಗರಣೆಯಲ್ಲಿ ಬೇಯಿಸಿ ತಿನ್ನೋದಕ್ಕಿಂತ ಹೀಗೆ ಮೊಟ್ಟೆ ಹಾಕಿ ಮಾಡಿದರೆ ಮಕ್ಕಳು ಕೂಡ ತಿಂತಾರೆ. ಇಲ್ಲದ್ರೆ ಮಕ್ಕಳು ಮುಟ್ಟೋದಿಲ್ಲ. ನನ್ನ ಮಗಳಂತೂ ಖಾಲಿ ಅದು ಮಾಡಿದರೆ ಮುಟ್ಟೋದಿಲ್ಲ. ಹೀಗೆ ಎಗ್ ಹಾಕಿ ಮಾಡಿದರೆ ತಿಂತಾಳೆ ಸ್ವಲ್ಪ. ಈ ಥರ ನೋಡಿ ಎಷ್ಟು ಒಳ್ಳೆಯದಾಗ್ತದೆ. ಒಂದು ಒಂದು ದಿನ ಟ್ರೈ ಮಾಡಿ ನೋಡಿ. ದೇ
ಕೊಕ್ಕ ಮಾತನಮ್ಮ.
ಕೊಕ್ಕ ಮಾಶತ್ತು ಎಗ್ ತಿನ್ನಿ.
ಕೊಕ್ಕ
ಹ್ಞೂ ತಿನ್ನಿ.
ಕೊಕ್ಕ ಕೊಕ್ಕ ಮಾತಮ್ಮ.
ಕೊಕ್ಕ ಮಾಚತ್ತೆ ಎಗ್ ಎಗ್ ಬನ್ನಿ.
ಎಗ್ಗು.
ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.